ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರಿನಲ್ಲಿ ನಡೆದ ಶ್ರೀ ಹನುಮಂತ ಸಮೇತ ಕೋದಂಡರಾಮಸ್ವಾಮಿ ಬ್ರಹ್ಮರಥೋತ್ಸವ ಬಗ್ಗೆ ಮತ್ತು ಚೇಳೂರು ಎಂಬ ಹೆಸರು ಹೇಗೆ ನಾಮಕರಣವಾಯಿತು ಎಂಬುದರ ಬಗ್ಗೆ ಸ್ಥಳೀಯರ ಅಭಿಪ್ರಾಯ.
ಬಂದಿರುವಂಥ ಎಲ್ಲ ಭಕ್ತಾದಿಗಳಿಗೆ ಸುಮಾರು 3-4 ಕಡೆ ಚೇಳೂರಿನ ಭಕ್ತರು ಊಟದ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಪೊಲೀಸ್ ಇಲಾಖೆಯವರು ತುಂಬ ಬಂದೋಬಸ್ತಾಗಿ ಎಲ್ಲರ ಕಡೆ ನೋಡ್ಕೊತಾ ಇದ್ದಾರೆ. ಇಲ್ಲಿ ಯಾವುದೇ ಅಡೆತಡೆ ಆಗದಿರ ಉತ್ತಮವಾಗಿ ಈ ಒಂದು ಜಾತ್ರೆಯನ್ನು ನಡೆಸ್ಕೊತಾ ಇದ್ದಾರೆ. ಅದಕ್ಕೆ ಊರಿನ ಗ್ರಾಮಸ್ಥರು ಎಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸಕ್ಕೆ ಇಷ್ಟಪಡ್ತೀನಿ.
ಜೈ ಶ್ರೀರಾಮ್, ಓಂ ಶ್ರೀ ಸಾಯಿರಾಮ್. ಮೊದಲಿಗೆ ಶ್ರೀ ಕೋದಂಡರಾಮನ ಪಾದಗಳಲ್ಲಿ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಈ ಒಂದು ಚೇಳೂರಿನ ಸಮಸ್ತ ತಾಲೂಕಿನ ಎಲ್ಲ ಭಕ್ತರು ಈ ಒಂದು ವ್ಯಾಸ ಮಹರ್ಷಿಗಳು ಸ್ಥಾಪನೆ ಮಾಡಿರ್ತಕ್ಕಂತಹ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ರಥೋತ್ಸವ ಸುಮಾರು ಪುರಾತನ ಕಾಲದಿಂದಲೂ, ಚೋಳರ ಕಾಲದಿಂದಲೂ, ಇದು ಚೋಳರು ಒಂದು ಸ್ಥಾಪನೆ ಮಾಡಿದಂತಹ ದೇವಸ್ಥಾನ ಚೋಳರ ಕಾಲದಲ್ಲಿ, ಅದಕ್ಕೋಸ್ಕರ ಚೇಳೂರು ಅಂತ ಹೆಸರುವಾಸಿಯಾಗಿದೆ. ಅದರಿಂದ ಇದು ಸುಮಾರು ಪುರಾತನ ಕಾಲದಿಂದಲೂ ಸಹ ಈ ಒಂದು ಪಾಪಾಗ್ನಿ ನದಿ ದಡದಲ್ಲಿರುವಂತಹ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಸುಮಾರು.
ಇದುವರೆಗೂ ಚೇಳೂರಿನ ಚರಿತ್ರೆ ಬಗ್ಗೆ ನಮ್ಮ ಶ್ರೀನಿವಾಸ ಮಾತಾಡಿದ್ದಾರೆ. ಏನಪ್ಪ ಅಂದ್ರೆ, ಚೋಳರು ಇಲ್ಲಿ ಆಳ್ವಿಕೆ ಮಾಡ್ತಾ ಇದ್ದು, ಅಂದಿನಿಂದಲೂ ಚೋಳ ಅಂತ chelur ಅಂತ ಹೆಸರು ಬಂದಿದೆ ಅಂತ. ಮತ್ತೆ ವ್ಯಾಸ ಮಹರ್ಷಿಗಳು ಈ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿ ಅಂದಿನಿಂದ ಇಂದಿನವರೆಗೂ ಈ ಪ್ರತಿ ವರ್ಷ ವರ್ಷನೂ ಸಹ ಈ ಒಂದು ರಥೋತ್ಸವವನ್ನು ನಡೆಸ್ತಾ ಬಂದಿದ್ದಾರೆ. ಇದನ್ನು ವ್ಯವಸ್ಥಾಪಕ ಶ್ರೀ ರಾಮಾಂಜನೇಯ ರೆಡ್ಡಿ ಅಂತಕ್ಕಂಥವರು ಮುಂದಾಳತ್ವದಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬಾಗೇಪಲ್ಲಿ ತಾಲೂಕಿನ MLA ಸಹ ಬಂದಿದ್ದಾರೆ ಅವರ. ಈ ಒಂದು ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲು ಇರ್ತಕ್ಕಂಥ ನಮ್ಮ ಜಿಲ್ಲೆ ಎಲ್ಲ ಪಕ್ಕದ ಆಂಧ್ರ ಪ್ರದೇಶದಿಂದ ಸಹ ಬಹಳಷ್ಟು ಜನಸಂಖ್ಯೆ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ರಥೋತ್ಸವದಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಸಹ ದೇವರ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ನಾನು ಬಯಸ್ತೀನಿ.
ಈಗ ಈ ಭಾಗದ ಕವಿಗಳು ಈಶ್ವರ ರೆಡ್ಡಿ ಅಂತ. ಇಲ್ಲಿ ಒಂದು ಭವ್ಯ ಇತಿಹಾಸ ಇದೆ. ವ್ಯಾಸ ಪ್ರತಿಷ್ಠೆ ಅಂದ್ರೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಇರುವಂತಹ ಹನುಮಂತನ ಇದು ಇಲ್ಲಿ ಇರೋದು. ಇಲ್ಲಿ ಮೈನ್ ಪುರೋಹಿತರು PL Subrahmanya ಸ್ವಾಮಿ ಅಂತ ಇವಾಗ ನಮ್ಮ ಜಡ್ಜ್ ಸಾಹೇಬ್ರು ಇದ್ದಾರಲ್ಲ, ಜಿತೇಂದ್ರ ನಾಥ್ ಅವರಪ್ಪ ಅವರು ತುಂಬಾ ಇದು ಅವರ ಇದರಲ್ಲಿ ಪೂರ್ವಿಕರಿಂದ ತುಂಬಾ ಭವ್ಯವಾಗಿ ನಡೀತಾ ಇರತಕ್ಕಂಥ ಚರಿತ್ರೆ ಇದೆ ಇದಕ್ಕೆ. ಚೇಳೂರು ಅಂತ ಹೆಸರು ಬಂದಿರೋದು ಏನಕ್ಕಂದ್ರೆ, ಚೋಳರು ಕತ್ತಿಗಳಿಗೆ ಸಾಣೆ ಹಿಡಿತಾ ಇದ್ರು. ಆವಾಗ ಇಲ್ಲಿ ಅಕ್ಕಸಾಲಿಗರು ತುಂಬಾ ಇದಿದ್ರು. ಚೆಲ್ ಚೆಲ್ ಅಂತ ಸೌಂಡ್ ಬರ್ತಾ ಇತ್ತಂತೆ. ಆ ಚೆಲ್ ಚೆಲ್ ಅಂತ ಊರಿಗೆ ಚೇಳೂರು ಅಂತ ಇವಾಗ ಹೆಸರಾಗಿರೋದು. ಈ ವ್ಯಾಸ ಪ್ರತಿಷ್ಠಿತ ಮಹಾಮುನಿ ಇದರಿಂದ, ಪ್ರತಿಷ್ಠೆಯಿಂದ ಹನುಮನು ಇದರಿಂದ ಮತ್ತು ಕೋದಂಡರಾಮನ ಇದರಿಂದ ಜಾತ್ರೆ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ನಾವು ಚಿಕ್ಕಂದಿನಿಂದ ಇರುವಾಗಲೂ ಸಹ ಒಂದು ಒಳ್ಳೆ ಪರಂಪರೆ, ಆಂಧ್ರದಿಂದ ಬಂದು ಬಹಳ ಬಹಳ ಬಂದು ಒಳ್ಳೆ ಪರಂಪರೆ ಇದೆ, ಒಳ್ಳೆ ಚರಿತ್ರೆ ಇದೆ. ಇವಾಗ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇವಲ್ಲ, ಅದಕ್ಕೆ ಸಂತೋಷ ಪಡಬೇಕು. ಬಹಳ ಚೆನ್ನಾಗಿ ಇಲ್ಲಿ ಭಕ್ತಾದಿಗಳು ಸೇರಿದ್ದಾರೆ, ಚೆನ್ನಾಗಿದೆ.
ಮೀಡಿಯಾ
ಧನ್ಯವಾದ.